ಬೆನ್ನು ನೋವಿನ ಚಿಕಿತ್ಸೆಗಾಗಿ ಸೆಂಟ್ರಲ್ ಜೈಲಿನಲ್ಲಿ ದರ್ಶನ್ ಮನವಿ ಮಾಡಿಕೊಂಡಿರೋದು. ಜೈಲಿಗೆ ಹೋದ 2 ತಿಂಗಳಲ್ಲಿ ಮೊದಲ ಬಾರಿಗೆ ಬೆನ್ನು ನೋವಿನ ಬಗ್ಗೆ ಕೇಳ್ಕೊಳ್ತಾ ಇರೋದು ದರ್ಶನ್. ಇದಕ್ಕಿಂತ ಮುಂಚೆ ಬಳ್ಳಾರಿ ಜೈಲಲ್ಲಿದ್ದಾಗ, ಈ ಕಡೆ ಪರಪ್ಪನಗ್ರಹಾರದಲ್ಲಿದ್ದಾಗ ಇದೇ ಬೆನ್ನು ನೋವಿನ ಕಾರಣವನ್ನು ಕೊಟ್ಟು ದರ್ಶನ್ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲನ್ನು ಪಡ್ಕೊಂಡಿದ್ದಿದ್ದು. ಟ್ರೀಟ್ಮೆಂಟ್ನ ಸಲುವಾಗಿ ನಂಗೆ ನಡೆಯೋಕ್ಕಾಗಲ್ಲ, ಬಗ್ಗಕ್ಕಾಗಲ್ಲ, ತೂಕ ಎತ್ತಕ್ಕಾಗಲ್ಲ, ನನಗೆ L4 L5ನಲ್ಲೋ ಪ್ರಾಬ್ಲಮ್ ಇದೆ, ನನಗೆ ಈ ಬಳ್ಳಾರಿ ಭಾಗದಲ್ಲಿ ಇದನ್ನು ಟ್ರೀಟ್ ಮಾಡುವಂಥ ವೈದ್ಯರೇ ಇಲ್ಲ, ನನ್ನ ಮನೆ ಹತ್ರನೇ ಡಾಕ್ಟ್ರ್ ಇದ್ದಾರೆ, ಅಲ್ಲೇ ತೋರಿಸ್ಕೋತೀನಿ ನಾನು, ನನಗೊಂದು ಬೇಲ್ ಒಂದು ಕೊಟ್ಟುಬಿಡಿ ಅಂತ ಇದೇ ದರ್ಶನ್ ಬೇಲನ್ನು ತೆಗೆದುಕೊಂಡಿದ್ದದ್ದು. ಇಮ್ಮಿಡಿಯೇಟ್ ಸರ್ಜರಿ ಆಗದೇ ಇದ್ದರೆ ನನಗೆ ಬಹಳ ಬಹಳ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಹೇಳಿಕೊಂಡು ದರ್ಶನ್ ಬೇಲ್ ತೊಗೊಂಡಿದ್ದರು. ಸರಿ, ಇನ್ನೇನು ಬಂದಾದ ಮೇಲೆ ಆಪ್ರೇಷನ್ ಏನೋ ಮಾಡಿಸ್ಕೊಂಡ್ಬಿಡ್ತಾರೆ ಇವರು, ಬೆಂಗಳೂರಲ್ಲೆಲ್ಲೋ ಅಡ್ಮಿಟ್ ಆಗಿಬಿಡ್ತಾರೆ ಅಂತ ನಾವೆಲ್ಲ ನೋಡ್ತಿರುವಂಥ ಕಾಲಘಟ್ಟದಲ್ಲಿಯೇ ದರ್ಶನ್ ಅಡ್ಮಿಟು ಆಗಲಿಲ್ಲ, ಈ ಕಡೆ ಆಪ್ರೇಷನ್ನು ಮಾಡಿಸ್ಕೊಳ್ಳಿಲ್ಲ. ಆಮೇಲೆ ವ್ಯಾಯಾಮನೋ ಇನ್ನೊಂದೋ ಮತ್ತೊಂದೋ ಥೆರಪಿನೋ ಅದ್ರ ಬಗ್ಗೆ ಸುದ್ದಿನೇ ಇಲ್ಲ. ಆಮೇಲೆ ವಾಸಿ ಆಯಿತಾ, ವಾಸಿ ಆಗಲಿಲ್ವಾ, ಹುಷಾರಾಗಿದ್ದಾರಾ, ಹಾಗೇ ಸರಿ ಹೋಯ್ತಾ, ಅಥವಾ ಇಡೀ ಬೆನ್ನು ನೋವಿನ ಇಡೀ ಪ್ರಹಸನ ಬೇಲ್ ವಿಚಾರಕ್ಕೆ ಮಾತ್ರ ಸೀಮಿತವಾಗಿತ್ತಾ, we don't know, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿತ್ತಾ ಅಂತ. ಆಮೇಲೆ ಆಚೆ ಬಂದಿದ್ದಾಯಿತು, ಈ ಕಡೆ ಶೂಟಿಂಗಲ್ಲಿ ಭಾಗಿಯಾಗಿದ್ದಾಯಿತು. ಇದ್ರ ಮಧ್ಯೆ ಇನ್ನೊಂದು ವಿಡಿಯೋ ಕೂಡ ಹೊರಬಂತು. ಆ ವಿಡಿಯೋ ಏನು ಅಂತ ಹೇಳಿದ್ರೆ, ಶೂಟಿಂಗ್ ಮಧ್ಯದಲ್ಲಿಯೇ ದರ್ಶನ್ ಅವರಿಗೆ ಬೆನ್ನು ನೋವು ಬಂದಂತೆ, ಅವರು ಒದ್ದಾಡದಂತೆ ಒಂದು ವಿಡಿಯೋ ಕೂಡ ಬಂತು. ಇದಾದ ಮೇಲೆ ಈಗಲೇ ನಾವು ಮತ್ತೆ ಬೆನ್ನು ನೋವಿನ ಬಗ್ಗೆ ನೋಡ್ತಿರೋದು. 4 ದಿನಗಳ ಹಿಂದೆ ಜೈಲಿನ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿರೋದು ಆರೋಪಿ. ಜೈಲಿನ ವೈದ್ಯರೇ ದರ್ಶನ್ಗೆ ಬೆನ್ನು ನೋವಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಪ್ರತಿನಿತ್ಯ ದರ್ಶನ್ ಹೆಲ್ತ್ ರಿಪೋರ್ಟ್ ಪಡ್ಕೊಳ್ತಾ ಇದ್ದಾರೆ ಜೈಲಧಿಕಾರಿಗಳು. ಫಂಗಸ್ ಆಗಿಬಿಟ್ಟಿದೆ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ ಇದೇ ದರ್ಶನ್ ಹೇಳಿದ್ದಿದ್ದು. ನನಗೆ ವಿಷ ಕೊಟ್ಬಿಡಿ, ಬೆರಳಿಗೆಲ್ಲ ಫಂಗಸ್ ಬಂದ್ಬಿಟ್ಟಿದೆ ನನಗೆ, ಬಿಸಿಲು ಮುಖ ನೋಡಿ ಒಂದು ತಿಂಗಳಾಗ್ಬಿಡ್ತು ನಾನು, ಈ ಥರ ತೊಂದರೆ ಆಗ್ತಿದೆ ನನಗೆ, ವಾಕಿಂಗ್ ಮಾಡೋಕ್ಕೆ ಬಿಡ್ತಾ ಇಲ್ಲ, ಇದೆಲ್ಲ ದರ್ಶನ ಹೇಳ್ಕೊಂಡಿದ್ದದ್ದು. ಇದೀಗ ಮತ್ತೊಮ್ಮೆ ಬೆನ್ನು ನೋವಿನ ವಿಷಯ ಮುನ್ನೆಲೆಗೆ ಬರ್ತಾ ಇದೆ. ಇದೇ ಮೊದಲ ಬಾರಿಗೆ ಬಳ್ಳಾರಿ ಪ್ರಹಸನ ಆದ ಮೇಲೆ ಇದೇ ಮೊದಲ ಬಾರಿಗೆ ದರ್ಶನ್ ಬೆನ್ನು ನೋವಿನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿರೋದು.